Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ಶಿರಹಟ್ಟಿ ತಾಲೂಕಿನ ಹೊಸಳ್ಳಿ ಗ್ರಾಮದ ಶಾಲಾ ಕಾಲೇಜು ಮಕ್ಕಳಿಂದ ಅಸಮರ್ಪಕ ಬಸ್ ವ್ಯವಸ್ಥೆ ಖಂಡಿಸಿ ಬಸ್ ತಡೆ. ಹೌದು, ಗದಗ ಜಿಲ್ಲೆ ಶಿರಹಟ್ಟಿ ತಾಲೂಕಿನ ಹೊಸಳ್ಳಿ ಗ್ರಾಮದ ಶಾಲಾ ಕಾಲೇಜಿನ ಮಕ್ಕಳು ಬೆಳಗ್ಗೆ ಹೊಸಳ್ಳಿ ಮಾರ್ಗವಾಗಿ ತೆರಳುವ ಶಿರಹಟ್ಟಿ ಡಿಪೋಗೆ ಸಂಬಂಧಪಟ್ಟ ಬಸ್ಸುಗಳು ಬಾರದೇ ಇದ್ದ ಕಾರಣ ಅದೇ ಮಾರ್ಗವಾಗಿ ಸಂಚರಿಸುವ ಉಳಿದ ಬಸ್ಸುಗಳನ್ನು ತಡೆದು ಪ್ರತಿಭಟನೆಗೆ ಮುಂದಾದ ಘಟನೆ ಇಂದು ಬೆಳಗ್ಗೆ ಜರುಗಿದೆ. ಶಾಲಾ ಕಾಲೇಜಿನ ಸಮಯಕ್ಕೆ ಬಸ್ಗಳು ಬಾರದೆ ಹೋದರೆ ಪ್ರತಿಭಟನೆಯನ್ನು ಮುಂದುವರಿಸುತ್ತೇವೆ ಎಂದು ಮಕ್ಕಳು ಬಸ್ಸುಗಳನ್ನು ತಡೆದು ಬಸ್ಸಿನ ಮುಂದೆ ಕುಳಿತುಕೊಂಡು ಧರಣಿಗೆ ಮುಂದಾಗಿದ್ದಾರೆ. ಬಸ್ ಘಟಕದ ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ನಮ್ಮ ಸಮಸ್ಯೆ ಬಗೆಹರಿಸುವವರೆಗೂ ಪ್ರತಿಭಟನೆ ಹಿಂಪಡೆಯಲ್ಲ ಎಂದು ಬಸ್ ತಡೆದು ಪ್ರತಿಭಟನೆ ನಡೆಸಿದ ಘಟನೆ ಜರುಗಿದೆ.
10-20 ಶಿರಹಟ್ಟಿ ಬಸ್ ಒಂದು ಬಿಟ್ಟಿಲ್ಲ ಅಂತ, ಇನ್ನೊಂದು ಶಿರಹಟ್ಟಿ ಬಸ್ ಬಿಡಬೇಕು, ಇಲ್ಲ ಅದೇ ಬಸ್ ಬರಬೇಕು ಅನ್ನೋದು. ಇಲ್ಲೇ ಹೋದ್ರೆ ಮತ್ತೆ ಯಾವ ಬಸ್ ಈ ಮಾರ್ಗದಿಂದ ಹೋಗೋದಕ್ಕೆ ಬಿಡೋಕ್ ಚಾನ್ಸೇ ಇಲ್ಲ ಅಂತೇಳಿ ಮಕ್ಕಳು ಮತ್ತು ಎಲ್ಲ ಪಾಲಕರ ಒತ್ತಾಯ ಇದೆ. ಇದನ್ನು ಬೇಗ, ಈಗ ಆಲ್ರೆಡಿ ಮೂರರಿಂದ ನಾಲ್ಕು ಸಲ, ಎಲ್ಲರ ಅಭಿಪ್ರಾಯ ಮೂರರಿಂದ ನಾಲ್ಕು ಸಲ ಆಗಿದೆ. ಇದನ್ನು ಬಗೆಹರಿಸ್ತಾ ಇದ್ರೆ ಇಲ್ಲಿ ಯಾವ ಬಸ್ ಬಿಡಲ್ಲ ಅನ್ನೋದು ಮಕ್ಕಳದು ಮತ್ತು ಎಲ್ಲ ಪಾಲಕರ ಒತ್ತಾಯ ಇದೆ. ನಾವೆಲ್ಲರ ಪರವಾಗಿ ಅಧಿಕಾರಿಗೆ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ಬೇಗ 9:40ಕ್ಕೆ ಆ ಬಸ್ ಆಗ್ಲಿ ಇನ್ನೊಂದು ಬಸ್ ಆಗ್ಲಿ ಬಿಟ್ಟು ಈ ಮಕ್ಕಳ ಶಾಲೆಗೆ ಅನುಕೂಲ ಮಾಡಿಕೊಡ್ಬೇಕಂತ ವಿನಂತಿ ಮಾಡ್ಕೊಳ್ತೀನಿ.